ಸಾವು ಅಂತಕ್ಕಂಥದ್ದು ನಾವು ಹೇಳಿ ಕೇಳಿ ಬಯಸುವಂಥ ಮಾರ್ಗವಲ್ಲ. ಆದರೆ ಸಾವು ಎಂಬುದು ಒಂದು ಅದ್ಭುತವಾದ ಮಹಾಮನೆ, ಸಂಭ್ರಮದ ಮನೆಯಂತೆ ನೋಡಿ. ಒಬ್ಬ ಉರ್ದು ಕವಿ ಹೇಳ್ತಾರೆ, ಆ ಸಾವಿನ ಮನೆಯೊಳಗೆ ಹೋದವರು ಮತ್ತೆ ವಾಪಸ್ ಬದುಕಿ ಬಂದಂಥ ಉದಾಹರಣೆಗಳೇ ಇಲ್ವಂತೆ. ಅಷ್ಟೊಂದು ಆನಂದ ಕೊಡುತ್ತಂತೆ ಸಾವು. ಅದಕ್ಕೆ ಹೋದವರು ಯಾರೂ ವಾಪಸ್ ಬರೋದಿಲ್ಲ. ಆದರೆ ಸಾಲಗಾರರ ಕೈಯಿಂದ ನಾವೇನಾದರೂ ಒಂದಷ್ಟು ದಿನ ತಪ್ಪಿಸ್ಕೋಬಹುದು, ಅಥವಾ ಮನೆಯವರಿಂದ ಒಂದಷ್ಟು ದಿನ ಕಾಣದೆ ಎಲ್ಲರ ದೂರ ಇರ್ಬೋದು. ಆದರೆ ಸಾವಿನ ಕೈಯಿಂದ ತಪ್ಪಿಸ್ಕೊಳ್ಳೋದು ಬಹಳ ಕಷ್ಟ. ಒಮ್ಮೆ ಯಮಧರ್ಮರಾಜ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಂತೆ. ಇದೊಂದು ಅದ್ಭುತವಾದ ಕತೆ. ಅಂದ್ರೆ ಈ ಋಣ ಯಾವ ರೀತಿ ಇರುತ್ತೆ ಅನ್ನೋದಕ್ಕೆ, ಅಥವಾ ಸಾವು ಎಲ್ಲಿ ಬೇಕಾದ್ರೂ ಬರ್ಬೋದು ಅಂತ ಅನ್ನೋದನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡೇ ಬದುಕಬೇಕು. ಮಹಾಜ್ಞಾನಿಗಳು ಹೇಳ್ತಾರೆ, ಸೋಲು, ಸಾವು ಮತ್ತು ಆ ಅನಾರೋಗ್ಯ ಇವನ್ನ ನಾವು ನಿರೀಕ್ಷೆ ಇಟ್ಕೊಂಡೇ ಬದುಕಬೇಕಂತೆ. ಯಾವತ್ತಾದ್ರೂ ಅನಾರೋಗ್ಯ ಬರ್ಬೋದು, ಯಾವತ್ತಾದ್ರೂ ಸಾವು ಬರ್ಬೋದು, ಸೋಲು ಯಾವಾಗಾದ್ರೂ ಆಗ್ಬೋದು. ಪ್ರತಿ ಬಾರಿ ಗೆಲ್ತೀನಿ ಎನ್ನುವಂಥ ಉತ್ಸಾಹ ಇರಬಾರ್ದಂತೆ. ಸೋಲ್ಬೇಕು, ಸೋತವನಿಗೂ ಕೂಡ ಗೆಲ್ಲುವ ಛಲವಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಯಮಧರ್ಮರಾಯ ಒಮ್ಮೆ ದಾರಿಯಲ್ಲಿ ನಡ್ಕೊಂಡು ಹೋಗುವಾಗ ಒಂದು ಗುಬ್ಬಚ್ಚಿ, ಒಂದು ಸಣ್ಣ ಗುಬ್ಬಚ್ಚಿ ಒಂದು ಸೇತುವೆ ಮೇಲೆ ಕೂತಿತ್ತಂತೆ. ಆ ಯಮಧರ್ಮರಾಯ ನೋಡಿ ಹೇಳ್ದ, ಅಯ್ಯೋ ಇದ್ರ ಸಾವು ಇಲ್ಲಿದೆಯಲ್ಲ, ಇವತ್ತಿದ್ರ ಸಾವು ಆಗ್ಬೇಕು, ಇಲ್ಲಿ ಬಂದು ಕೂತಿದೆಯಲ್ಲ, ಇದೇನು ಕಾರಣ ಅನ್ನುವಾಗ ಪಕ್ಕದಲ್ಲೇ ಇದ್ದಂಥ ಒಂದು ಆ ಜಿಂಕೆ ಮರಿ ಆ ಗುಬ್ಬಚ್ಚಿಯನ್ನು ನೋಡ್ತು, ಯಮಧರ್ಮರಾಯನು ನೋಡ್ತಂತೆ ನೋಡಿ. ಅಯ್ಯಯ್ಯೋ, ಈಗ ತಾನೇ ಹುಟ್ಟಿ ಆಟ ಆಡ್ತಾ ಇರುವಂಥ ವಯಸ್ಸಲ್ಲಿ ಆ ಗುಬ್ಬಚ್ಚಿಗಾಗಲೇ ಯಮ ಸಾವು ಕೊಡ್ತಾ ಇದ್ದಾನಲ್ಲ ಅಂಥೇಳಿ ಆ ಗುಬ್ಬಚ್ಚಿಯನ್ನ ಏನು ಮಾಡ್ತು ಈ ಜಿಂಕೆ ಮರಿ ತಗೊಂಡೋಗಿ ಯಾವುದೋ ಒಂದು ಗದ್ದೆ ಒಳಗಡೆ, ಕಾಡಿನೊಳಗಡೆ ಒಂದು ಮರದ ಮೇಲೆ ನೀನು ಕೂತ್ಕೋ ಅಂತೇಳಿ ಆ ಒಂದು ಮರದ ಬುಡದಲ್ಲಿ ಬಿಟ್ಟು ಬಂತು. ಯಾವುದು? ಜಿಂಕೆ ಮರಿ. ಆಗ ಯಮಧರ್ಮರಾಯ ಯಾವುದೋ ಕೆಲಸ ಮುಗಿಸ್ಕೊಂಡು ವಾಪಸ್ ಬರುವಾಗ ಆ ಜಿಂಕೆ ಸೇತುವೆ ಮೇಲೆ ಕೂತಿತ್ತಂತೆ. ಆ ಗುಬ್ಬಚ್ಚಿ ಎಲ್ಲಪ್ಪ ಅಂತ ಕೇಳದ್ನಂತೆ ಯಮಧರ್ಮರಾಯ. ಇಲ್ಲ ಇಲ್ಲ, ನೀನು ಸಾವು ಕೊಡ್ತೀಯ ಅಂತ ಗೊತ್ತಾಯಿತು, ಅದಕ್ಕೆ ನಾನು ತಗೊಂಡೋಗಿ ಆ ಗದ್ದೆ ಒಳಗಡೆ ಒಂದು ಮರದ ಕೆಳಗಡೆ ಪೊಟರೆ ಒಳಗೆ ಬಿಟ್ಬಿಟ್ಟು ಬಂದಿದ್ದೀನಿ. ಅಯ್ಯೋ ಮುಂಡೆ ಮಗನೇ, ಸಾವು ಅಲ್ಲೇ ಕಣೋ ಇರೋದು ನೋಡು, ಹಾವು ತಿಂತಾ ಇದೆ ಅದನ್ನ, ಇಲ್ಲಿದ್ರೆ ಬದುಕೊಳ್ತಿತ್ತೇನೋ ಅದು, ಅದರ ಸಾವು ಅಲ್ಲಿತ್ತು, ಅದಕ್ಕೆ ನೋಡು ನೀನೇ ತಗೊಂಡೋಗ್ಬಿಟ್ಟಿದೀಯ ಅದನ್ನ, ನನ್ನಿಂದ ರಕ್ಷಣೆ ಮಾಡ್ಲಿಕ್ಕೆ ಹೋಗಿ ಸಾವನ್ನು ನೀನು ಅಪ್ಕೊಂಡಿದ್ದೀಯ ಅಂತ. ಆಗ ಜಿಂಕೆ ಕಣ್ಣೀರಾಯ್ತಂತೆ. ಅದಕ್ಕೆ ಭಗವಂತನ ಲೀಲೆ ಎಲ್ಲಿದೆಯೋ ಗೊತ್ತಿಲ್ಲ, ಅವನು ಆಡೋದೇ ಒಂದು ರೀತಿ, ನಾವು ನಡ್ಕೊಳ್ಳೋದೇ ಒಂದು ರೀತಿ. ಹಾಗಾಗಿ ಭಗವಂತನ ಅನುಗ್ರಹವನ್ನ ನಾವು ದೂರ ಮಾಡಬಾರ್ದು, ಅನುಗ್ರಹವನ್ನು ಪಡ್ಕೊಳ್ಳುವಂಥ ಪ್ರಯತ್ನ ನಮ್ಮದಾಗಬೇಕು ಅಂತ ಹೇಳ್ತಾ ಆ ಪುಣ್ಯಾತ್ಮ ನಮ್ಮೆಲ್ಲರ ಪ್ರೀತಿಯ ಆ ನವೀನಣ್ಣನವರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ದಯಪಾಲಿಸಲಿ.
ಇವತ್ತು ಸ್ವರ್ಗದ ಬಳಿ ಹೋಗಿದ್ದಾರೆ. ಅವರ ತಾಯಿ, ಅವರ ಮಡದಿ, ಆ ಪ್ರೀತಿಯ ಮಗ ಋತಿಕ್ರವರು ತಂದೆ ಇಲ್ಲದ, ಪತಿ ಇಲ್ಲದ, ಮಗನಿಲ್ಲದ ನೋವನ್ನ ಮೂರು ಜನನೂ ಅನುಭವಿಸ್ತಾ ಇದ್ದಾರೆ. ಆ ತಾಯಿಗೆ ಭಗವಂತ ದುಃಖವನ್ನು ಭರಿಸುವಂತ ಶಕ್ತಿಯನ್ನು ನೀಡಲಿ ಎಂಬುದಾಗಿ ಆ ಭಗವಂತನಲ್ಲಿ ಬೇಡಿಕೊಳ್ಳೋಣ.